Hi fam, welcome to my YouTube channel. Courier boy ಅಂತೂ ತಲೆ ಕೆಟ್ಟೋಗ್ಬಿಡ್ತು, ಅಷ್ಟೊಂದು ಶಾಪಿಂಗ್ ಮಾಡಿಬಿಟ್ಟೆ. ಬನ್ನಿ ನೋಡೋಣ ಏನೆಲ್ಲ ಶಾಪಿಂಗ್ ಮಾಡಿದ್ದೀನಿ ಅಂತ.
ಅಣ್ಣನ ಮದ್ವೆಲಿ ನೋಡಿ ಎಷ್ಟೆಲ್ಲ ಶಾಪಿಂಗ್ ಮಾಡಿದೀನಿ, ಎಲ್ಲ ಆನ್ಲೈನ್ ಅಲ್ಲೇ ಮಾಡಿರೋದು ಜಾಸ್ತಿ ನಾನು. ಸೊ ನೋಡೋಣ ಬನ್ನಿ ಏನೇನೆಲ್ಲ ಶಾಪಿಂಗ್ ಮಾಡಿದೀನಿ ಅಂತ. ಇಷ್ಟೊಂದೆಲ್ಲ ಶಾಪಿಂಗ್ ಮಾಡಿದೀನಿ, ಮನೇಲಿ ಬೈತಿದ್ದಾರೆ ಇಷ್ಟೊಂದೆಲ್ಲ ಬೇಕಾ ನಿನಗೆ ಅಂತ. ಇದು ಕಂಟೈನರ್ನ ಮಾಡಿದ್ದೆ ಚಿಕ್ಕ ಚಿಕ್ಕವು. ಇದು ಏನಕ್ಕೆ ಯೂಸ್ ಅಂದ್ರೆ, ಈಗ ಕ್ರೀಮ್ ಎಲ್ಲ ಮಾಡ್ಕೊತೀನಲ್ಲ ಮನೇಲಿ ಹೋಮ್ ರೆಮಿಡಿ, ಸೊ ಅದಕ್ಕೆ ಈ ತರ ಬೇಕಾಗುತ್ತೆ ಚಿಕ್ಕ ಚಿಕ್ಕ ಸ್ಮಾಲ್ಸ್ ಅಂತ ಹೇಳಿ ಮಾಡ್ಕೊಂಡಿದ್ದೀನಿ. ಸೊ ಇದು ಸ್ಟೋನ್ಸ್ ಮಾಡಿದ್ದೆ. ಇವಾಗ ಅತ್ತಿಗೆ ಡ್ರೆಸ್ಗೆ, ನನ್ನ ಡ್ರೆಸ್ಗೆ ಎಲ್ಲದನ್ನು ನಾನು ಸ್ಟೋನ್ಸ್ ಹಚ್ಚಿದೀನಿ ಅಲ್ವಾ, ಸೊ ಇದೇ ಸ್ಟೋನ್ಸ್ ಹಚ್ಚಿರೋದು. ಇದು ತುಂಬಾನೇ ಬಂದಿದ್ದು, ಇದೇ ಸ್ಟೋನ್ಸ್ ಹಚ್ಚಿರೋದು ನಾನು. ಜ್ಯುವೆಲರಿ ಸೆಟ್ ಎಲ್ಲ ಬೇಕೇ ಬೇಕು ಅಲ್ವಾ ಎಲ್ಲ ಡ್ರೆಸ್ಗಳಿಗೂ. ಸೊ ಹಂಗಾಗ್ಬಿಟ್ಟು ಜ್ಯುವೆಲರಿ ಸೆಟ್ ಕೂಡ ನಾನು ಆರ್ಡರ್ ಮಾಡಿ ಇಟ್ಕೊಂಡಿದ್ದೀನಿ. ಆಲ್ರೆಡಿ ಮನೇಲಿ ಸಿಕ್ಕಾಪಟ್ಟೆ ಇದಾವೆ, ಎಷ್ಟು ಕಲೆಕ್ಷನ್ಸ್ ಇದಾವೆ ಅಂತ, ನನ್ನ ಎಷ್ಟು ಕಲೆಕ್ಷನ್ಸ್ ಇದೆ ಅಂತ ನಾನು ಯಾವಾಗಾದ್ರೂ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಜಸ್ಟ್ ಇವಾಗ ಟೈಮ್ ಇಲ್ಲ, ಇವಾಗ ಶಾಪಿಂಗ್ ಯಾವ್ದಾವ್ದು ಮಾಡಿರೋದು ಅದ್ ಮಾತ್ರನೇ ನಾನು ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಯಾವ್ದೆಲ್ಲ ಮಾಡಿದೀನಿ ಅಂತ. ಇದು ಒಂದು ಜ್ಯುವೆಲರಿ ಸೆಟ್. ಇಲ್ಲಿ ಒಂದು ಜ್ಯುವೆಲರಿ ಸೆಟ್ ಕೂಡ ಆರ್ಡರ್ ಮಾಡಿದೀನಿ, ನೆಕ್ಲೆಸ್ ಮಾಡಿದೀನಿ. ಆಲ್ರೆಡಿ ಮಾಡಿದೀನಿ ಅಲ್ವಾ, ಅದೇ ಜ್ಯುವೆಲರಿ ಸೆಟ್ ಇದು ಕೂಡ. ಇವಾಗ ತುಂಬಾ ಏರ್ ಪಿನ್ಸ್ ಕ್ಲಿಪ್ಸ್ ತಗೊಳಕ್ ಆಗಲ್ಲ ಅಂತ ಇದನ್ನು ಕೂಡ ಮಾಡಿದ್ದೆ. ಇದರಲ್ಲಿ ಏರ್ ಪಿನ್ಸ್ ಬಂದಿದೆ, you pins ಬಂದಿದೆ ನೋಡಿ. ಮದ್ವೆಲಿ ಇವು ಆಲ್ಮೋಸ್ಟ್ ಅಲ್ಲಿ ಇರ್ಲೇಬೇಕು, you pin, air pins ಅವೆಲ್ಲ. ಲಿಪ್ಸ್ಟಿಕ್ ಮನೇಲಿ ಸಿಕ್ಕಾಪಟ್ಟೆ ಇದೆ ಲಿಪ್ಸ್ಟಿಕ್, ಆದ್ರೂ ನನ್ಗೆ ಲಿಪ್ಸ್ಟಿಕ್ ಅಂದ್ರೆ ತುಂಬಾ ಇಷ್ಟ. ಅದಕ್ಕೆ 4 ಪೀಸಸ್ ಬರೋ ಲಿಪ್ಸ್ಟಿಕ್ನೇ ಮಾಡಿದೀನಿ. ಫೇಸ್ ವಾಶ್ ಕೂಡ ಮಾಡಿದೀನಿ. ಈ ಫೇಸ್ ವಾಶ್ ತುಂಬಾನೇ ಚೆನ್ನಾಗಿ ಬರುತ್ತೆ. ಇದ್ರಲ್ಲಿ 3 ಪೀಸ್ ಬರುತ್ತೆ. ಇದು ಎಲ್ಲ ಆನ್ಲೈನ್ ಅಲ್ಲೇ ಶಾಪಿಂಗ್ ಮಾಡಿರೋದು. ಗೋಲ್ಡನ್ ಫೇಶಿಯಲ್ ಅಂತ ತುಂಬಾನೇ ಚೆನ್ನಾಗಿ ಬರುತ್ತೆ. ಫೇಸ್ ಮಾಸ್ಕ್ ತರ ಅಪ್ಲೈ ಮಾಡ್ಕೋಬೇಕು. ಇದು ಡರ್ಮದವ್ರದ್ದು ಸನ್ಸ್ಕ್ರೀನ್ ಲೋಷನ್ ಕೂಡ ನಾನು ಬೈ ಮಾಡಿದ್ದೀನಿ. ಇದು ನಾನು ಔಟ್ ಸೈಡ್ ಹೋಗ್ತೀನಲ್ಲ, ಸೊ ಅವಾಗ ನಾನು ಅಪ್ಲೈ ಮಾಡ್ಕೋತೀನಿ, ತುಂಬಾನೇ ಚೆನ್ನಾಗಿ ಬರ್ತಾ ಇದೆ. ಲಿಪ್ಸ್ಟಿಕ್ ತಿರ್ಗಾ ಆರ್ಡರ್ ಮಾಡ್ಕೊಂಡಿದ್ದೆ. ಇದರಲ್ಲಿ 5 ಟೈಪ್ ಬರುತ್ತೆ ನೋಡಿ. ಈ ತರ ಒಂದೇ ಇದ್ರಲ್ಲಿ 5 ಬರುತ್ತೆ.
ತುಂಬಾನೇ ಚೆನ್ನಾಗಿ ಬಂದಿದೆ ಲಿಪ್ಸ್ಟಿಕ್. ನೋಡಿ, ಫೈವ್ ಲಿಪ್ಸ್ಟಿಕ್ ಇದೆ. ಐಕಾನಿಕ್ಸು, ಲಿಪ್ ಲೈನರು, ಐಬ್ರೋ ಪೆನ್ಸಿಲ್, ಮಸ್ಕರ ಎಲ್ಲ ಒಂದೇ ನಾನ್ ಸ್ಟಿಕ್ ಅಲ್ಲೇ ಬಂದಿದಾವೆ. ಐಬ್ರೋ ಥ್ರೆಡ್ ಕೂಡ ನಾನು ಮಾಡಿದ್ದೀನಿ. ಇದು ನಾನು ಮನೇಲಿ ಇದ್ದಾಗ ಮತ್ತೆ ಎಲ್ಲಿಗಾರ ಔಟ್ ಸೈಡ್ ಹೋಗ್ಬೇಕಾದ್ರೆ ಮಾತ್ರ ಮಾಡ್ಕೋತೀನಿ ಮನೇಲಿ. ಅಂಡ್ ಏನಾದ್ರು ಫಂಕ್ಷನ್ ಇದ್ರೆ, ಮ್ಯಾರೇಜ್ ಏನಾದ್ರು ಇತ್ತು ಅಂತಂದ್ರೆ ಎಲ್ಲ ಪಾರ್ಲರ್ ಅಲ್ಲೇ ಮಾಡಿಸೋದು. ಮಮ್ಮಿಗೆ ಬರುತ್ತೆ ಅಂತ ಮಾಡಿದೀನಿ. ಚೆನ್ನಾಗಿದೆ ಪೆಂಡೆಂಟ್ ಎಲ್ಲ. ಇದು ಆಲೋವೆರಾದ್ ಮಾಡಿದೀನಿ, ಒಂದು ರೋಸ್ ಮಾಡಿದೀನಿ. ವೆಟ್ ಟಿಶ್ಯೂ ಎಲ್ಲ ಮೇಕಪ್ ಎಲ್ಲ ಆದ್ಮೇಲೆ ಒರ್ಸ್ಕೊಳಕ್ ಬೇಕೇ ಬೇಕು ಮದ್ವೆಲಿ, ಯಾವುದೇ ಫಂಕ್ಷನ್ ಅಲ್ಲಿ ಆಗ್ಲಿ. ಸೊ ಟೂ ಇರ್ಲಿ ಅಂತ ಟೂ ಮಾಡಿದೀನಿ. ಅಂಡ್ ವಿಟಮಿನ್ ಇ ಕ್ಯಾಪ್ಸೂಲ್ ಮಾಡಿದೀನಿ. ಇದ್ರಲ್ಲಿ ತುಂಬಾ ಬಂದಿದೆ. ಆಲ್ರೆಡಿ ನಾನು ಟೂ ಪ್ಯಾಕೆಟ್ನೇನೋ ತಗೊಂಡಿದ್ದೀನಿ, ಯೂಸ್ ಮಾಡಿದ್ದೀನಿ. ಅಂಡ್ ಇದನ್ನ ಮುಖಕ್ಕೂ ಅಪ್ಲೈ ಮಾಡ್ತೀನಿ, ಹೇರ್ಗೆ ಅಪ್ಲೈ ಮಾಡ್ತೀನಿ. ಅಂಡ್ ವಿಟಮಿನ್ಸ್ ಎಲ್ಲ ಇರುತ್ತೆ. ಅಂಡ್ ಇದು ಎದೆ ನೋವಿಗೆ ಒಳ್ಳೆ ರಿಸಲ್ಟ್ ಅಂತಾನೆ ಹೇಳ್ಬೋದು. ಡಾಕ್ಟರು ಇದನ್ನ ಸಜೆಷನ್ ಮಾಡಿದ್ದಾರೆ. ಜ್ಯುವೆಲರಿ ಸೆಟ್ ಮಾಡಿದ್ದೀನಿ. ಸರಿ. ನಾಲ್ಕು ಪ್ಲೇಟ್ಸ್ ಬರುತ್ತೆ. ಅಂಡ್ ಎಲ್ಲ ಶೇಡಸ್ ಕಲರ್ಸ್ ಇರುತ್ತೆ ಇದ್ರೊಳಗಡೆ. ತುಂಬಾನೇ ಚೆನ್ನಾಗಿದೆ. ಹಿಮಾಲಯ ಬಾಡಿ ಲೋಷನ್ ಇದು. ಇದು ಶಾಪ್ ಅಲ್ಲಿ ತಗೊಂಡ್ರೆ 380 ಇದೆ. ಅಂಡ್ ನಾನು ಆನ್ಲೈನ್ ಅಲ್ಲಿ ತಗೊಂಡಿದ್ಕೆ 150ಗೆನೆ ಬಂದಿದೆ. ಅಂಡ್ ಆಫರ್ ಅಲ್ಲಿ ಇತ್ತು, ಸೊ ಅವಾಗ ತಗೊಂಡಿರೋದು ಇದು. ಇದು ಮಾನ್ಬೇರ್ ಕೂಡ ನಾನು ತುಂಬಾ ದಿನದಿಂದ ಯೂಸ್ ಮಾಡ್ತಾ ಇದ್ದೀನಿ. ಅಂಡ್ ಆಲ್ರೆಡಿ ನಾನು ಒಂದು ಪಾಕೆಟ್ ನ ಖಾಲಿ ಕೂಡ ಮಾಡಿದ್ದೀನಿ. ಅಂಡ್ ಇನ್ನೊಂದು ಪ್ಯಾಕೆಟ್ ಬೈ ಮಾಡಿದ್ದೀನಿ. ತುಂಬಾನೇ ಚೆನ್ನಾಗಿ ಬರುತ್ತೆ ಇದು. ಇದು ನಾನು ಮೈಕು ಕೂಡ ಆನ್ಲೈನ್ ತರಿಸಿದ್ದು. ಟೂ ಮೈಕ್ಸ್ ಬಂದಿದೆ. ಇಲ್ಲೊಂದಿದೆ, ಇಲ್ಲೊಂದು ಹಾಕೊಂಡಿದ್ದೀನಿ ಆಲ್ರೆಡಿ. ಇದಕ್ಕೆ ಸಿ ಪಿನ್ ಚಾರ್ಜರ್ಸ್ ಅವೈಲೇಬಲ್ ಇದೆ. ಹಿಂಗೆ ಸ್ಟ್ಯಾಂಡ್ ಕೂಡ ಕೊಟ್ಟಿರ್ತಾರೆ. ಹಿಂಗೆ ಹಿಂಗೆ ಇಟ್ಕೊಂಡು ಹೋಗ್ಬೋದು ತರ. ತುಂಬಾನೇ ಯೂಸ್ಫುಲ್ ಆಗಿದೆ. ನನ್ಗಂತೂ ಯೂಟ್ಯೂಬಿಗೆ ಬೇಕೇ ಬೇಕು ಅಂತ ತರಿಸ್ಕೊಂಡಿದೀನಿ. ಚೆನ್ನಾಗಿದೆ ನೋಡಿ. ಯಾರಾದ್ರೂ ಯೂಟ್ಯೂಬ್ ಬ್ಲಾಗ್ಸ್ ಏನ ಮಾಡೋರು ಇದ್ರೆ ಇದನ್ನ ಬೈ ಮಾಡಿ. ತುಂಬಾನೇ ಚೆನ್ನಾಗಿದೆ ಅಂಡ್ ಫ್ರೆಂಡ್ಲಿ ಬಜೆಟ್ ಅಲ್ಲಿ ಇದೆ. ನಾನು ಫೇಸ್ ಪೌಡರ್ ಕೂಡ ಮಾಡಿದೀನಿ. ಇದು ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಬಂದಿದೆ. ಆದ್ರೆ ಇದ್ರಲ್ಲಿ ನಾನು ಯೂಸ್ ಮಾಡಿರೋದು ಒಂದೇ ಪೌಡರು.
ಎಲ್ಲ ಸ್ಕಿನ್ ಟೋನರು ಇದನ್ನ ಅಪ್ಲೈ ಮಾಡೋಕ್ಕಾಗಲ್ಲ. ಆ ಸ್ಕಿನ್ ಟೋನ್ ಎಲ್ಲ ಕೊಟ್ಟಿರ್ತಾರೆ, ನೋಡ್ಕೊಂಡು ಅಪ್ಲೈ ಮಾಡ್ಕೊಳ್ಳಿ.
ಇದರಲ್ಲಿ ಫೈವ್ ಪೌಡರ್ಸ್ ಇರುತ್ತೆ. ತುಂಬಾನೇ ಚೆನ್ನಾಗಿದೆ, ನೋಡ್ಬೋದು. ಎಲ್ಲ ಫೇಸ್ಗೆನೆ ಅಪ್ಲೈ ಮಾಡೋದಿರುತ್ತೆ. ನಿಮ್ಗೆ ಯಾವ್ಯಾವ ಸ್ಕಿನ್ ಟೋನ್ಗೆ ಮ್ಯಾಚ್ ಆಗುತ್ತೋ ನೋಡ್ಕೊಳ್ಳಿ. ಆ ಟೈಮ್ಗೆ ನೋಡ್ಕೊಂಡು ಯೂಸ್ ಮಾಡ್ಕೊಳ್ಳಿ. ಅದ್ರಲ್ಲಿ ಕೊಟ್ಟಿರ್ತಾರೆ ಯಾವ ಸ್ಕಿನ್ ಅವ್ರಿಗೆ ಯಾರೆಲ್ಲ ಅಪ್ಲೈ ಮಾಡ್ಬೇಕು ಅಂತ. ನೋಡ್ಕೊಂಡು ಯೂಸ್ ಮಾಡಿ. ಫೈವ್ ಬಂದಿದೆ. ಇದರಲ್ಲಿ ನಾನು ಒಂದು ಮಾತ್ರ, ಅದು ಪಪ್ಪಾಯಿ ಅದು ಯೂಸ್ ಮಾಡಿದ್ದೀನಿ. ಟ್ಯಾನ್ ರಿಮೂವಲ್. ತುಂಬಾನೇ ಟ್ಯಾನಿಂಗ್ ಇತ್ತು ನನಗೆ ಬಿಸಿಲಿಗೆ ಓಡಾಡಿ, ಯಾಕಂದ್ರೆ ಶಾಪಿಂಗ್ ಮಾಡೋದಿತ್ತಲ್ಲ, ಅವಾಗ ನಾನು ಯೂಸ್ ಮಾಡಿದೀನಿ. ತುಂಬಾನೇ ಯೂಸ್ಫುಲ್ ಆಗಿದೆ. ಬ್ರಷ್ ಕೂಡ ಅವೈಲೇಬಲ್ ಇದೆ. ಸೊ ಬ್ರಷ್ ಸಹಾಯದಿಂದ ಫೇಸ್ಗೆ ಅಪ್ಲೈ ಮಾಡ್ಕೊಳಕ್ ಈಸಿ ಆಗುತ್ತೆ. ಇದು ನಾನು ತುಂಬಾ ಸರಿ ಹಾಕಿದೀನಿ, ಅಪ್ಲೋಡ್ ಮಾಡಿದೀನಿ.
ನೋಡ್ಬೋದು, ಫೇಶಿಯಲ್ ಕಿಟ್ ಇದು. ಫೈವ್ ಇರುತ್ತೆ. ವೈಟ್ನಿಂಗ್ ಇಂದು, ಗೋಲ್ಡು ಮತ್ತೆ ಪಪ್ಪಾಯ ಮತ್ತೆ ವೈನ್ ಮತ್ತೆ ಡೈಮಂಡ್. ತುಂಬಾ ತುಂಬಾ ನನ್ಗೆ ಯೂಸ್ಫುಲ್ ಆಗಿದೆ ಇದರಿಂದ. ಆಲ್ರೆಡಿ ನಾನು ಒಂದ್ ಪೀಸ್ ನ ಖಾಲಿ ಮಾಡ್ಬಿಟ್ಟು ತಿರ್ಗಾ ಮತ್ತೆ ನಾನು ಈ ಫೇಶಿಯಲ್ ಕಿಟ್ ನ ಬೈ ಮಾಡ್ಕೊಂಡಿದ್ದೀನಿ. ಇದು ನಾನು ಎರಡನೇ ಸಾರಿ ಬೈ ಮಾಡ್ತಾ ಇರೋ. ತುಂಬಾನೇ ಚೆನ್ನಾಗಿ ಬಂದಿದೆ. ನಾನು ಯಾವುದೇ ಮದ್ವೆಲಾಗಿರ್ಬೋದು ಬೇರೆ ಕಡೆ ಫೇಶಿಯಲ್ ಮಾಡ್ಸೋದೇ ಇಲ್ಲ. ನಾನು ಎಲ್ಲ ವಿಡಿಯೋದಲ್ಲೂ ನಾನೇನೆ ಫೇಶಿಯಲ್ ಮಾಡ್ಕೋತಾ ಇರ್ತೀನಿ, ನೀವು ನೋಡಿರ್ಬೋದು. ಸೊ ಅದಕ್ಕೋಸ್ಕರ ನಾನು ಮತ್ತೆ ತಿರ್ಗಾ ಬೈ ಮಾಡ್ಕೊಂಡಿದ್ದೀನಿ. ನೋಡ್ಕೊಳ್ಳಿ, ನಿಮ್ಗೂ ಯೂಸ್ಫುಲ್ ಆದ್ರೆ ನೀವು ಕೂಡ ಬೈ ಮಾಡ್ಕೊಳ್ಳಿ. ಇದು ಫೇಶಿಯಲ್ ವ್ಯಾಕ್ಸ್ ಅಂತ, ವ್ಯಾಕ್ಸ್ ರಿಮೂವಲ್. ತುಂಬಾನೇ ಫೇಸ್ ಮೇಲೆ, ಹ್ಯಾಂಡ್ ಮೇಲೆ ಏರ್ಸ್ ಇರುತ್ತಲ್ಲ, ಅಂಡ್ ಜಾಸ್ತಿ ರೇಸರ್ ಅಲ್ಲಿ ಏರ್ಸ್ ನ ರಿಮೂವ್ ಮಾಡಿದ್ರೆ ತುಂಬಾನೇ ಹಾರ್ಡ್ ಆಗಿರುತ್ತೆ ಅಂಡ್ ಏರ್ಸ್ ಕೂಡ ಮತ್ತೆ ತಿರ್ಗಾ ಬರುತ್ತೆ. ಅಂಡ್ ಇದು ಜಾಸ್ತಿ ಲೇಟ್ ಆಗಿ ಬರುತ್ತೆ ವ್ಯಾಕ್ಸ್ ಮಾಡೋದ್ರಿಂದ. ಇದ್ರೊಳಗೆ ವಾಲೆಟ್ಸ್ ಅಂತ ಬಂದಿರುತ್ತೆ, ವಾಲೆಟ್ಸ್ ಕೊಟ್ಟಿರ್ತಾರೆ ಚಿಕ್ಕ ಚಿಕ್ಕದಾಗಿ. ಇದು ನೋಡಿ ಸೋಪ್, ಇದು ಆನ್ಲೈನ್ ಅಲ್ಲಿ ತರಿಸಿರೋದು, ತುಂಬಾನೇ ಚೆನ್ನಾಗಿ ಬಂದಿದೆ. ಇದು ಇನ್ಸ್ಟಾಗ್ರಾಮ್ ಅಲ್ಲಿ ಪೇಜ್ ಕೂಡ ನಾನು ಇರುತ್ತೆ, ನೋಡ್ಕೊಳ್ಳಿ ನೀವು. ಅಂಡ್ ನಾವು ಅಲ್ಲೇ ಬೈ ಮಾಡಿರೋದು, ತುಂಬಾನೇ ಚೆನ್ನಾಗಿ ಬಂದಿದೆ. ಇದೂನು ಅಷ್ಟೇನ, ನಾನು ಎರಡನೇ ಸರಿ ಆರ್ಡರ್ ಮಾಡಿರೋದು. ಒಂದ್ ಸರಿ ಮಾಡಿದೆ, ಖಾಲಿ ಆಯ್ತು. ಇದು ಎರಡನೇ ಸತಿ ಆರ್ಡರ್ ಮಾಡಿರೋದು. ನೋಡಿ, ಅದು ಒಳಗಡೆ ಯಾವ ತರ ಇರುತ್ತೆ ಅಂತ. ಒಂದ್ ಕಡೆ ಹಾರ್ಡ್ ಆಗಿರುತ್ತೆ, ಇನ್ನೊಂದ್ ಕಡೆ ಸ್ಮೂತ್ ಆಗಿರುತ್ತೆ. ಅಪ್ಲೈ ಮಾಡ್ಕೊಳಕ್ಕೂ ತುಂಬಾನೇ ಚೆನ್ನಾಗಿರುತ್ತೆ. ನಾನು ಸೋಪಿಗೆನ ತುಂಬಾನೇ ಕಾಸ್ಟ್ಲಿ ಇದೆ. ನಾನು ಯೂಸ್ ಮಾಡೋ ಸೋಪ್ ಇದೆ, ಆರ್ಗಾನಿಕ್ ಸೋಪ್, ತುಂಬಾನೇ ಚೆನ್ನಾಗಿದೆ. ಸ್ಮೆಲ್ ಮಾತ್ರ ಗುಡ್ ಸ್ಮೆಲ್ ಅಂತಾನೆ ಹೇಳ್ಬೋದು.
ಇದು ಬಂದ್ಬಿಟ್ಟು ಟ್ಯಾಬ್ಲೆಟ್, ಇದು ಫೇಸ್ ಮಾಸ್ಕ್ ಟ್ಯಾಬ್ಲೆಟ್ ಅಂತ. ನಾನು ಮನೇಲೆ ಜಾಸ್ತಿ ಹೋಮ್ ರೆಮಿಡಿನ ಯೂಸ್ ಮಾಡೋದ್ರಿಂದ ಇದು ನನಗೆ ಸಿಕ್ಕಾಪಟ್ಟೆ ಯೂಸ್ಫುಲ್ ಆಗುತ್ತೆ.
ಒಂದು ಟ್ಯಾಬ್ಲೆಟ್ ಅನ್ನ ತಗೊಂಡು ಅದ್ರೊಳಗಡೆ ಹಾಕಿದ್ರೆ ಅದು ಫೇಸ್ ಮಾಸ್ಕ್ ಆಗುತ್ತೆ. ಸೊ ಅದನ್ನ ನಾವು ಫೇಸ್ ಅಪ್ಲೈ ಮಾಡ್ಕೊಂಡು ಒಂದು 20 ಮಿನಿಟ್ಸ್ ಇಲ್ಲ 50 ಮಿನಿಟ್ಸ್ ಬಿಟ್ರೆ ತುಂಬಾನೇ ಶೈನ್ ಬರುತ್ತೆ ಫೇಸ್.
ನಾನು ವೀನಸ್ ಕೂಡ ಆರ್ಡರ್ ಮಾಡಿದ್ದೆ, ಇದು ಸಾಫ್ಟ್ ಟಚ್ ಅಂತ.
12 ಪೀಸಸ್ ಇರುತ್ತೆ. ನಾನು ಆಲ್ರೆಡಿ ಸ್ವಲ್ಪ ಖಾಲಿ ಮಾಡಿದ್ದೀನಿ. ಅಂಡ್ ಅದ್ರ ಒಳಗಡೆ ಇದು ಕೂಡ ಬರೋದು, ಐಬ್ರೋ ಥ್ರೆಡ್ ಮತ್ತೆ ಇದು ಎರಡು ಕೂಡ ಬರುತ್ತೆ. ತುಂಬಾನೇ ಇದು ಔಟ್ ಸೈಡ್ ಅಲ್ಲಿ ತಗೊಂಡ್ರೆ ಒಂದ್ ಪೀಸ್ಗೆನೆ 30 ರುಪಿ ಬರುತ್ತೆ, ಒಂದ್ ಪೀಸ್ಗೆನೆ 30. ಅಂಡ್ ಇದು 100 ರುಪಿಗೆನೆ ಇವೆಲ್ಲ ಪ್ಯಾಕೇಜಸ್ ಬರುತ್ತೆ. ತುಂಬಾನೇ ಫ್ರೆಂಡ್ಲಿ ಬಜೆಟ್ ಇರುತ್ತೆ ನೋಡಿ, ಆರಾಮ ತಗೋಬಹುದು ನಾವು.
ಗ್ಲೂ ಗನ್ ಕೂಡ ಆರ್ಡರ್ ಮಾಡಿದ್ದೆ. ಇದು ನಾನು ಜಾಸ್ತಿ ಕ್ರಾಫ್ಟ್ ಎಲ್ಲ ಮಾಡ್ತಾ ಇರ್ತೀನಲ್ವ, ಅದಕ್ಕೆ ಯೂಸ್ ಆಗೇ ಆಗುತ್ತೆ. ಜಾಸ್ತಿ ಗಮ್ಗಳಿಗಂತ ಈ ಥರ ಗ್ಲೂ ಗನ್ನು ಸಿಕ್ಕಾಪಟ್ಟೆ ಯೂಸ್ ಆಗುತ್ತೆ. ಅದಕ್ಕೋಸ್ಕರ ನಾನು ಬೈ ಮಾಡಿದ್ದೀನಿ.
ನೋಡಿ, ಪೋನಿ ತರ್ಸ್ಕೊಂಡಿದ್ದೀನಿ. ತುರುಬಿ, ತುರುಬ್ ಹಾಕೊಂತೀನಲ್ಲ ಮದ್ವೆಲಿ, ಮತ್ತೆ ಬೇಕಾಗುತ್ತೆ ಅಲ್ವಾ ಹಿಂಗ್ ಹಾಕೊಳ್ಳೋಕೆ ತುರುಬಿಗೆ.
ಜಡೆನೂ ಆರ್ಡರ್ ಮಾಡಿದ್ದೆ, ಇದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ.
ಇವಾಗ ಹೊರ್ಗಡೆ ಔಟ್ಸೈಡ್ ಹೋಗಿ ನೇಲ್ ಆರ್ಟ್ ಮಾಡಿಸೋದ್ಕಿಂತ ತುಂಬಾ ನಾನೇ ಆರಾಮಾಗಿ ಮಾಡಿ ಇಟ್ಕೊಂಡ್ರೆ ಯಾವಾಗ ಬೇಕು ಅವಾಗ ಅಪ್ಲೈ ಮಾಡ್ಕೋಬೋದು ಅಂತ ನೇಲ್ಸ್ನು ಸಹ ನಾನು ಆರ್ಡರ್ ಮಾಡಿದ್ದೀನಿ. ಆ್ಯಂಡ್ ಮದುವೆಯಲ್ಲಿ ನನಗೂ ಮತ್ತು ನಮ್ಮ ಅತ್ತಿಗೆಗೂ ನಾನೇನೆ ಮಾಡಿರೋದು. ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಅಲ್ವಾ ಮದುವೆದು, ಅವಾಗ ನೋಡಿ ಯಾವ್ಯಾವ ಥರ ನೇಲ್ ಆರ್ಟ್ ಎಲ್ಲ ನಾನೇ ಡಿಸೈನ್ ಮಾಡಿದ್ದೀನಿ ಅಂತ. ಅದರೊಳಗಡೆ ಎಲ್ಲ ಥರದ್ದು ಕೊಟ್ಟಿರ್ತಾರೆ ಮಾಡೋದಕ್ಕೆ, ನೋಡ್ಕೊಳ್ಳಿ ನೀವು.
ಸ್ಟಿಕ್ಕರ್ಸ್ ಕೂಡ ಕೊಟ್ಟಿದ್ದಾರೆ ಇದಕ್ಕೆ, ನೋಡ್ಬೋದು. ಎಲ್ಲ ನೇಲ್ಸ್ ಆರ್ಟ್ ಮಾಡೋದಕ್ಕೆ ತುಂಬಾನೇ ಚೆನ್ನಾಗಿದೆ. ಅಂಡ್ ಲೈನ್ಸ್ ಎಲ್ಲ ಮಾಡ್ಕೋತೀವಲ್ಲ, ಲೈನ್ಸ್ ಕೂಡ ಕೊಟ್ಟಿದ್ದಾರೆ. ಅಂಡ್ ಇದನ್ನೆಲ್ಲದನ್ನು ಸ್ಟಿಚ್ ಮಾಡೋದಕ್ಕೆ ಗಮ್ ಕೊಟ್ಟಿದ್ದಾರೆ, ಫೆವಿಕ್ವಿಕ್ ನೋಡ್ಬೋದು. ನೈಟ್ ರಿಸೆಪ್ಷನ್ಗೆ ಮಾಡಿರೋದು ಇದು ನಮ್ಮ ತಂಗಿ ಡ್ರೆಸ್ಗೆ.
ಬನ್ಸ್ ಆರ್ಡರ್ ಮಾಡ್ಕೊಂಡಿದ್ದೀನಿ. ಮತ್ತು ತಿರ್ಗಾ ಹೋ ಇದರಲ್ಲಿ ಐಬ್ರೋ ಥ್ರೆಡ್ ಕೂಡ ಬಂದುಬಿಟ್ಟಿದೆ. ಹಾಗೆ I palette, ಇವಾಗ ಐ ಮೇಕಪ್ಗೆಲ್ಲ ಯೂಸ್ ಆಗುತ್ತೆ.
ಐಕಾನಿಕ್ ಕೂಡ ಬಂದಿದೆ. ಮತ್ತೆ ಏನ್ ಬಂದಿದೆ? ವಾ, ಮತ್ತೆ 3 ಲಿಪ್ಸ್ಟಿಕ್ ಬಂದಿದೆ. ಅಂಡ್ ಶೇಡ್ ಚೇಂಜ್ ಇದೆ. ಕಲರ್ಸ್ ಅದೇ ಕಲರ್ಸ್ ಇಲ್ಲ, ನನ್ನ ಹತ್ರ ಇರೋ ಕಲರ್ಸ್ ಇಲ್ಲ. ಉಪ್ ಸ್ಕರ್ಟ್ ಇದು ಕೇಕ್ ಮಾಡಿರೋದು, ಬೈ ಮಾಡಿರೋದು. ಇದು ತುಂಬಾನೇ ಬಿಟ್ಬಿಟ್ಟು ದೊಡ್ಡದಾಗಿ ಹೋಗ್ಬಿಡುತ್ತೆ. ಆಲ್ರೆಡಿ ನಾನು ಒಂದು ಅನ್ಬಾಕ್ಸ್ ಮಾಡಿದೀನಿ ನಂದು, ನಾನು ಉಪ್ ಸ್ಕರ್ಟ್ ಮಾಡಿದ್ದೆ. ಅದನ್ನ ಪ್ಯಾಕ್ ಮಾಡಕ್ಕೆ ಆಗಿಲ್ಲ, ಅದಕ್ಕೆ ನಾನು ಇನ್ನ ಪ್ಯಾಕ್ ಓಪನ್ ಮಾಡಿಲ್ಲ. ಮದ್ವೆಗೆ ಡೈರೆಕ್ಟ್ ಓಪನ್ ಮಾಡೋಣ ಅಂತ ಹಾಗೆ ಇಟ್ಟಿದ್ದೀನಿ. ಇದು ಉಪ್ ಸ್ಕರ್ಟ್ ಬೇಕಾದ್ರೆ ತೋರಿಸಿ ಅಂತಂದ್ರೆ ಈ ತರ ಇರುತ್ತೆ ಇದು ಸ್ಕರ್ಟ್ ನೋಡಿ. ಇದು ನನ್ನ ಸೈಜಿಗೆ ಮಾಡಿರೋದು.
ಅಣ್ಣನ ಮದುವೆಲಿ ಆನ್ಲೈನಲ್ಲಿ ಎಷ್ಟೆಲ್ಲ ಶಾಪಿಂಗ್ ಮಾಡಿದ್ದೀನಿ. ಈ ಶಾಪಿಂಗಲ್ಲಿ ನಿಮ್ಗೆ ಯಾವುದಾದ್ರೂ ಪ್ರಾಡಕ್ಟ್ ಇಷ್ಟ ಆದರೆ ಆ ಪ್ರಾಡಕ್ಟ್ ನೇಮ್ ಹಾಕಿ, ನಾನು ಆ ಪ್ರಾಡಕ್ಟ್ ಲಿಂಕ್ನ ನಿಮಗೆ ಕಳಿಸ್ಕೊಡ್ತೀನಿ. ಹಾಗೆ ಎಲ್ಲರೂ ನನ್ನ ವೀಡಿಯೋನ ತಪ್ಪದೆ ನೋಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you so much.